ಆತ್ಮೀಯ ವಿದ್ಯಾರ್ಥಿಗಳೇ, Marusinchana ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ 8ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೆಂಬಲಿತ ಹಂತದ ಪುನರ್ಮನನ ಹಾಳೆ 5 ಮತ್ತು 6ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪರಿಹಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡುತ್ತಾ ಹೋಗೋಣ. ಪುನರ್ಮನನ ಹಾಳೆ 5, ಭಾಗಲಬ್ಧ ಸಂಖ್ಯೆಗಳು. ಇದರಲ್ಲಿ ಬರ್ತಕ್ಕಂಥ ಕಲಿಕಾ ಫಲ ಭಿನ್ನರಾಶಿ ಮತ್ತು ದಶಮಾಂಶಗಳನ್ನು ಗುಣಾಕಾರ ಮತ್ತು ಭಾಗಾಕಾರ ಮಾಡಲು ಕ್ರಮವಿಧಿಯನ್ನು ಬಳಸುವರು. ಸೊ ಒಂದನೇ ಒಂದು ಸಮಸ್ಯೆ ನೋಡಿದಾಗ ಎ ಪಟ್ಟಿಯಲ್ಲಿ ಭಿನ್ನರಾಶಿಯ ಗುಣಲಬ್ಧ ರೂಪವನ್ನು ಕೊಡಲಾಗಿದೆ. ಬಿ ಪಟ್ಟಿಯಲ್ಲಿ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ಚಿತ್ರಗಳನ್ನು ಕೊಡಲಾಗಿದೆ. ಅವುಗಳನ್ನು ನಾವು ಹೊಂದಿಸಿ ಬರಿತಕ್ಕಂಥದ್ದು ಇದು ಪ್ರಮುಖವಾಗಿ ಒಂದನೇ ಪ್ರಶ್ನೆಯಲ್ಲಿ ಬರ್ತಕ್ಕಂಥದ್ದು. ಎ ಮತ್ತು ಬಿಗಳನ್ನು ಹೋಲಿಕೆ ಮಾಡಿ ಬರೆಯೋದು. ಇಲ್ಲಿ ಎದಲ್ಲಿ ಏನಾಗಿದೆ, 1 ಮೂರಾಂಶ ಇಂಟು 3, 1 ಮೂರಾಂಶ ಇಂಟು 3 ಅಂತಂದಾಗ ಇದನ್ನು ನಾವು ಗುಣಿಸಿದ್ದೇ ಆದರೆ 3 ಗುಣಿಲೆ 1 ಗುಣಿಲೆ 3 ಬಾಗಿಲೆ 3 ಅಂದಾಗ 1, ಅಂದರೆ ಪೂರ್ಣ ಪ್ರಮಾಣದಲ್ಲಿ ಏನಾಯಿತು, 1 ಮೂರಾಂಶ ಗುಣಿಲೆ 3 ಅಂದಾಗ ಛೇದವನ್ನು ನೋಡಿದಾಗಲೂ ಕೂಡ ನಮ್ಗೆ 1 ಬಂತು ಅಂದರೆ ಪೂರ್ಣ ಪ್ರಮಾಣದಲ್ಲಿ ಒಂದಿರ್ತಕ್ಕಂಥದ್ದು ಯಾವುದಿದೆ ಅಂದರೆ ಎರಡನೇ ಚಿತ್ರಕ್ಕೆ ಸರಿಯಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನಾವು ಇಲ್ಲಿ ಗುರುತಿಸಿ ಹೊಂದಿಸಿ ಬರೆಯಲಾಗಿದೆ, ತಾವು ನೋಡ್ತಾ ಇರ್ಬೋದು. ನಂತರದಲ್ಲಿ 10 ಆರಾಂಶ ಇಂಟು 1 2 ಅಂಶ, ಇದನ್ನು ಸಂಕ್ಷಿಪ್ತ ರೂಪ ಮಾಡಿದಾಗ ನಮಗೆ ಬರ್ತಕ್ಕಂಥ ಉತ್ತರವನ್ನು ನೋಡಿದಾಗ ಸಂಕ್ಷಿಪ್ತ ಮಾಡಿದಾಗ 2 ಒಂದಲೇ 2 ಐದಲೇ ಅಂದಾಗ 5 ಆರಾಂಶ, 6 ಭಾಗದಲ್ಲಿ 5 ಭಾಗಕ್ಕೆ ಬಣ್ಣ ಹಚ್ಚಿರ್ತಕ್ಕಂಥ ಚಿತ್ರ ಯಾವುದಿದೆ ಅಂತ ನೋಡಿದಾಗ ಇಲ್ಲಿ ನಮಗೆ ನಾಲ್ಕನೇದೇನಿದೆ ಕೊನೆಯದು, ಅದು ಸರಿಯಾಗಿರ್ತಕ್ಕಂಥ ಉತ್ತರ. ಹಾಗೆ ಸಿ ಆಪ್ಷನ್ಗೆ 3 ನಾಲ್ಕಾಂಶ ಅಂತಕ್ಕಂಥದ್ದು ಎಲ್ಲಿದೆ ಚಿತ್ರವನ್ನು ನೋಡಿದಾಗ ಒಂದನೇದಕ್ಕೆ, ನಂತರದಲ್ಲಿ ಕೊನೆಯದು 4 ಐದಾಂಶ ಅಂತಕ್ಕಂಥದ್ದಕ್ಕೆ ಮೂರನೇ ಚಿತ್ರ ಸರಿಯಾಗಿರ್ತಕ್ಕಂಥದ್ದಾಗಿದೆ. ಹಾಗಾಗಿ ಇವುಗಳನ್ನು ನಾವು ಹೊಂದಿಸಿ ಬರೆಯಲಾಗಿದೆ, ತಾವುಗಳು ಗಮನಿಸಬಹುದಾಗಿದೆ. ನಂತರದಲ್ಲಿ ಎರಡನೇ ಪ್ರಶ್ನೆಯಲ್ಲಿ ಈ ಕೆಳಗಿನವುಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯಿರಿ. ಕೊಟ್ಟಿರ್ತಕ್ಕಂಥ ಭಿನ್ನರಾಶಿಯಲ್ಲಿರ್ತಕ್ಕಂಥವುಗಳನ್ನು ನಾವು ಏನು ಮಾಡಬೇಕು, ಅವುಗಳನ್ನು ಸರಳೀಕರಿಸಿ ಸುಲಭ ರೂಪಕ್ಕೆ ತಂದು ಸಂಕ್ಷಿಪ್ತ ರೂಪದಲ್ಲಿ ಬರಿಬೇಕು. ನೋಡಿ, 10ರ 1 2 ಅಂಶ, 10ರ 1 2 ಅಂಶ ಅಂದಾಗ 10 ಗುಣಿಲೆ 1 2 ಅಂಶ. ಸೊ ಅಂಶ ಅಂಶ ಮತ್ತು ಛೇದ ಛೇದಗಳಿಗೆ ಗುಣಿಸಿದಾಗ ನಮಗೆ 10 ಒಂದಲೇ 10 ಬಾಗಿಲೆ 2 ಅಂದಾಗ ನಾವು ಛೇದಿಸಿದಾಗ ನಮಗೆ 2 ಒಂದಲೇ 2 ಐದಲೇ 10 ಅನ್ನೋದು 5 ಸಂಕ್ಷಿಪ್ತ ರೂಪವಾಗಿದೆ. ಹಾಗೆ 40ರ 1 4 ಅಂಶ ಅಂದರೆ ಉತ್ತರ 10 ಬಂದಿದೆ. ನಂತರದಲ್ಲಿ 0.6 ರ 3 2 ಅಂಶ, 0.6 ಇಂಟು 3 2 ಅಂಶ ಅಂದಾಗ ನಾವು ಗುಣಿಸಿದ್ದೇ ಆದರೆ 1.8 ಭಾಗಿಲೆ 2 ಅಂದಾಗ ನಮಗೆ ಸಂಕ್ಷಿಪ್ತ ರೂಪ ಛೇದಿಸಿದಾಗ 0.9 ಅನ್ನೋದು. ಹಾಗೆ ಡಿ ಆಪ್ಷನ್ಗೆ ಉತ್ತರ ಎಷ್ಟು ಬಂದಿದೆ ಅಂದರೆ 0.2. ಮೂರನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗನುಗುಣವಾಗಿ ಚಿತ್ರದ ಭಾಗಗಳಿಗೆ ಬಣ್ಣ ಹಚ್ಚಿ ದಶಮಾಂಶ ರೂಪದಲ್ಲಿ ಬರೆಯಿರಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಕೊಟ್ಟಿರ್ತಕ್ಕಂಥ ಭಾಗದಲ್ಲಿ 1 2 ಅಂಶದಷ್ಟು ಭಾಗಕ್ಕೆ ಬಣ್ಣ ಹಚ್ಚಿ ದಶಮಾಂಶ ರೂಪದಲ್ಲಿ ಬರೀರಿ ಅಂತ ಒಂದು ಪ್ರಶ್ನೆ ಎ ಆಗಿದೆ. ಒಟ್ಟು ಇಲ್ಲಿ 8 ಬಾಕ್ಸ್ಗಳಿವೆ, ಅದರಲ್ಲಿ ಅರ್ಧದಷ್ಟು ಅಂದಾಗ 1/2 ಅಂದರೆ 4 ಬಾಕ್ಸ್ಗಳಿಗೆ ನಾವು ಬಣ್ಣವನ್ನು ಹಚ್ಚಿದ್ದೀವಿ. ಹಾಗಾಗಿ ಉಳಿದಿರ್ತಕ್ಕಂಥದ್ದನ್ನು ನಾವು ಖಾಲಿ ಇದೆ. ಹಾಗಾಗಿ ಇದನ್ನು ದಶಮಾಂಶದಲ್ಲಿ ಬರಿಬೇಕಂದ್ರೆ ಒಟ್ಟು 4 ಬಾಗಿಲೆ 8, 4 ಬಾಗಿಲೆ 8 ಅಂದಾಗ ನಾವು ಛೇದಿಸಿದಾಗ ಎಷ್ಟಾಯಿತು, ಛೇದಿಸಿದಾಗ 0.5 ಅಂತಕ್ಕಂಥದ್ದು, 0.5 ಅಂತಕ್ಕಂಥದ್ದು ದಶಮಾಂಶ ರೂಪದಲ್ಲಿ ಆಗಿದೆ. ನಂತರದಲ್ಲಿ ಚಿತ್ರದಲ್ಲಿ 2 ಐದಾಂಶದಷ್ಟು ಭಾಗಕ್ಕೆ ಬಣ್ಣ ಹಚ್ಚಿ ದಶಮಾಂಶ ರೂಪದಲ್ಲಿ ಬರೆಯಿರಿ. ಒಟ್ಟು ಇಲ್ಲಿರ್ತಕ್ಕಂಥ ಒಂದು ವೃತ್ತಗಳೆಷ್ಟಾಗಿವೆ? 10. 10ರ 3 ಐದಾಂಶ ಅಂದರೆ 6 ಭಾಗಗಳಿಗೆ ನಾವು ಬಣ್ಣವನ್ನು ಹಚ್ಚಿದಾಗ ಇದನ್ನು ದಶಮಾಂಶ ಬರಬೇಕಂದ್ರೆ ಭಾಗಿಲೆ ಒಟ್ಟು ಭಾಗಗಳು ಎಷ್ಟಿದಾವೆ ಅಂತಕ್ಕಂಥದ್ದು ಬರೆದಾಗ ಇಲ್ಲಿ ನಮಗೆ 0.6 ಅಂತಕ್ಕಂಥದ್ದು ಇದು ದಶಮಾಂಶ ರೂಪದಲ್ಲಿ ಬರೆದಿರ್ಬೋದು. ನಂತರ ಮೂರನೇದಲ್ಲಿ ಈ ಒಂದು ಚಿತ್ರದ ಏನು ಹೂವಿನ ಚಿತ್ರ ಇದೆ, ಅದರಲ್ಲಿ 2 ಮೂರಾಂಶದಷ್ಟು ಭಾಗಕ್ಕೆ ಬಣ್ಣ ಹಚ್ಚಿ ದಶಮಾಂಶ ರೂಪದಲ್ಲಿ ಬರಿಬೇಕಾಗಿದೆ. ಒಟ್ಟು 9 ನಮಗೆ ದಳಗಳಿವೆ ಅಂತ ಹೇಳೋದು. 9 ಇಂಟು 2 ಮೂರಾಂಶದ 6 ಭಾಗಗಳಿಗೆ ಒಂದು ಬಣ್ಣವನ್ನು ಹಚ್ಚಿದಾಗ ಸೊ 6 ಬಾಗಿಲೆ 9. ಸೊ 6 ಬಾಗಿಲೆ 9 ನಾವು ಮತ್ತೆ ಸಂಕ್ಷಿಪ್ಸಿದಾಗ 3 2 6, 3 3 9 ಅಂದಾಗ 2 ಮೂರಾಂಶನ ನಾವು ಭಾಗಿಸಿದ್ದೇ ಆದಾಗ ನಮಗೆ 0.6 ಅಂತಕ್ಕಂಥ 0.66 ಅಂತಕ್ಕಂಥದ್ದು ಏನಾಗಿದೆ, ಇದು ದಶಮಾಂಶ ರೂಪವಾಗಿದೆ ಎಂದು ನಾವು ಹೇಳಬಹುದಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆಯಲ್ಲಿ ಅನಿತಾ ಮತ್ತು ಅರ್ಪಿತಾ ಸಹೋದರಿಯರು ಪ್ರವಾಸಕ್ಕೆ ಹೊರಟರು. ಅವರ ತಾಯಿ ಪ್ರವಾಸಕ್ಕೆಂದು 100 ರೂಪಾಯಿ ಹಣ ಕೊಟ್ಟರು. ಅದರಲ್ಲಿ ಅನಿತಾ 3 ಐದರಾಂಶದಷ್ಟು ಹಣವನ್ನು ಖರ್ಚು ಮಾಡಿದಳು. ಉಳಿದ ಹಣವನ್ನು ಅರ್ಪಿತಾಳು ಖರ್ಚು ಮಾಡಿದಳು. ಹಾಗಾದರೆ ಅನಿತಾ ಮತ್ತು ಅರ್ಪಿತಾ ಖರ್ಚು ಮಾಡಿರ್ತಕ್ಕಂಥ ಹಣವನ್ನು ಪ್ರತ್ಯೇಕವಾಗಿ ಕಂಡುಹಿಡಿಯಿರಿ. ಈ ಉತ್ತರವನ್ನು ನೋಡಿದಾಗ, ಪರಿಹಾರವನ್ನು ನೋಡಿದಾಗ ಪ್ರವಾಸಕ್ಕೆ ತಾಯಿ ಕೊಟ್ಟಿರ್ತಕ್ಕಂಥ ಹಣ ಎಷ್ಟಾಗಿದೆ? 100. ಅದರಲ್ಲಿ ಅನಿತಾ ಮಾಡಿರ್ತಕ್ಕಂಥ ಖರ್ಚು 100ರಲ್ಲಿ 3 ಐದಾಂಶ. ಸೊ ಅನಿತಾ 3 ಐದರಾಂಶಷ್ಟು ಹಣವನ್ನು ಖರ್ಚು ಮಾಡಿದ್ರಿಂದ 100 ಇಂಟು 3 ಐದಾಂಶ ಮಾಡಿದಾಗ ನಮಗೆ ಎಷ್ಟಾಯಿತು? ಇದನ್ನು ಸಂಕ್ಷೇಪಿಸಿದಾಗ 5 ಅಂದರೆ 5 20 ಅಂದರೆ 60 ರೂಪಾಯಿಗಳನ್ನು ಅವಳು ಒಂದು ಖರ್ಚು ಮಾಡಿದ್ದಾಳೆ. ನಂತರದಲ್ಲಿ ಉಳಿದಿರ್ತಕ್ಕಂಥ ಹಣವನ್ನು ಅರ್ಪಿತಾ ಮಾಡುತ್ತಾಳೆ. ಅರ್ಪಿತಾ ಅಂದರೆ ಒಟ್ಟು ತೆಗೆದುಕೊಂಡು ಹೋಗಿರ್ತಕ್ಕಂಥ ಹಣ 100 ರೂಪಾಯಿ ಆದರೆ ಅರ್ಪಿತ ಮಾಡಿದ ಖರ್ಚು 100ರಲ್ಲಿ ಅನಿತಾಳು ಮಾಡಿರ್ತಕ್ಕಂಥ ಖರ್ಚು 60 ತೆಗೆದರೆ ಅವಳು ಮಾಡಿರ್ತಕ್ಕಂಥ ಖರ್ಚು 40 ರೂಪಾಯಿ ಅಂತ ನಾವು ಹೇಳಬಹುದಾಗಿದೆ. ನಂತರದಲ್ಲಿ ಭಿನ್ನರಾಶಿ ಐದನೇ ಪ್ರಶ್ನೆ, ಈ ಕೆಳಗಿನ ಭಿನ್ನರಾಶಿ ಅಥವಾ ದಶಮಾಂಶಗಳನ್ನು ಗುಣಿಸಿ ಗುಣಲಬ್ಧವನ್ನು ಕಂಡುಹಿಡಿಯಿರಿ. 1 ಎರಡಾಂಶ ಗುಣಿಲೆ 1 ಎರಡಾಂಶ ಅಂದಾಗ ಅಂಶ ಅಂಶಗಳಿಗೆ ಗುಣಿಸಿದಾಗ ಛೇದ ಛೇದಗಳಿಗೆ ಗುಣಿಸಿ ಇಲ್ಲಿ ಉತ್ತರವನ್ನು ಬರೆಯಲಾಗಿದೆ. 1 ಗುಣಿಲೆ 1 ಅಂದರೆ 1, ಛೇದ 2 ಗುಣಿಲೆ 2 ಅಂದರೆ 4. ಹಾಗೆ ಇಲ್ಲಿ 2 ಗುಣಿಲೆ 5 ಮತ್ತು 3 ಗುಣಿಲೆ 2 ಗುಣಿಸಿದಾಗ ನಮಗೆ 10 ಆರಾಂಶ ಬಂತು. ಅದನ್ನು ಸಂಕ್ಷೇಪಿಸಿದಾಗ 5 ಮೂರಾಂಶ ಹಾಗೂ ಮಾಡ್ಬೋದು. ಇಲ್ಲವೇ ಇಲ್ಲೇ ಸಂಕ್ಷೇಪಿಸಿದಾಗ 2 2 ಕ್ಯಾನ್ಸಲ್ ಆದಾಗ ನಮಗೆ ಉತ್ತರ 5 ಮೂರಾಂಶ ಅಂತಕ್ಕಂಥದ್ದು ಕೂಡ ಬರ್ತಾ ಇದೆ. ನಂತರದಲ್ಲಿ ಸಿ ಆಪ್ಷನ್ ಏನು, ಸಿ ಏನಿದೆ ಪ್ರಶ್ನೆಯಲ್ಲಿ ಗುಣಿಸಬೇಕಾಗಿದೆ. ನೋಡಿ, ದಶಮಾಂಶಗಳು ಕೊಟ್ಟಾಗ ಮೊದಲಿಗೆ ನಾವು ಸಂಖ್ಯೆಗಳನ್ನು ಗುಣಿಸಿದಾಗ 8 9 72. ನಂತರದಲ್ಲಿ ಇಲ್ಲೂ ಒಂದು ಸ್ಥಾನ ಬಿಟ್ಟು ಇಲ್ಲಿ 3 ಸ್ಥಾನ ಬಿಟ್ಟು ಅಂದರೆ ಒಟ್ಟು 4 ಸ್ಥಾನ ಬಿಟ್ಟು ದಶಮಾಂಶವನ್ನು ಕೊಡಬೇಕಾಗಿದೆ ಅಂದಾಗ 72ಕ್ಕಿಂತ ಪೂರ್ವದಲ್ಲಿ ಇನ್ನೂ 2 ಸೊನ್ನೆಗಳನ್ನು ಇಟ್ಟುಕೊಂಡು ನಾವು ದಶಮಾಂಶವನ್ನು ಬರೆದಾಗ 0.0072 ಆಗುತ್ತೆ. ಹಾಗೆ ಇಲ್ಲಿ ಕೂಡ 0.72 ಇಂಟು 0.56ಕ್ಕೆ ಗುಣಿಸಿದಾಗ ನಮಗೆ 4032 ಬರ್ತದೆ. ದಶಮಾಂಶಗಳನ್ನು ಕೊಡಬೇಕಾದಾಗ 4 ಸ್ಥಾನವನ್ನು ದಶಮಾಂಶ ಬಿಟ್ಟು ಕೊಟ್ಟಾಗ 0.4032 ಆಗುತ್ತದೆ.
ಆರನೇ ಪ್ರಶ್ನೆ, ಕೆಳಗಿನ ಭಿನ್ನರಾಶಿ ಅಥವಾ ದಶಮಾಂಶಗಳನ್ನು ಭಾಗಿಸಿ ಭಾಗಲಬ್ಧವನ್ನು ಕಂಡುಹಿಡಿಯಿರಿ. 40 ಭಾಗಿಲೆ 8 ಐದಾಂಶ. ನೋಡಿ, ಭಾಗಿಲೆ ಇದ್ದಾಗ ನಾವು ಇವುಗಳನ್ನು ಭಾಗಿಸಬೇಕಾದಾಗ ಛೇದದಲ್ಲಿರ್ತಕ್ಕಂಥದರ ವಿಲೋಮವನ್ನು ಮಾಡಿದಾಗ ಅಥವಾ ವೃತ್ಕ್ರಮವನ್ನು ಮಾಡಿದಾಗ ಭಾಗಿಲೆ ಚಿಹ್ನೆ ಹೋಗಿ ಗುಣಿಲೆ ಚಿಹ್ನೆ ಆಗುತ್ತದೆ. ನಂತರದಲ್ಲಿ ಈ ಒಂದು ಛೇದ ಏನಿದೆ ಅದು ವೃತ್ಕ್ರಮವಾಗಿ ಬರಿಬೇಕು. ಅಂಶ ಮತ್ತು ಛೇದಗಳು ಅದಲು ಬದಲು ಮಾಡಿ ಬರೆದಾಗ ನಮಗೆ ಭಾಗಾಕಾರ ಲೆಕ್ಕಗಳನ್ನು ಸುಲಭವಾಗಿ ಗುಣಾಕಾರವನ್ನು ಪರಿವರ್ತಿಸಿಕೊಂಡು ಮಾಡಬಹುದಾಗಿದೆ. ನೋಡಿ, 40 ಭಾಗಿಲೆ 8 ಐದು ಅಂಶ ಅಂದಾಗ 40 ಭಾಗಿಲೆ ಇರ್ತಕ್ಕಂಥ ಚಿಹ್ನೆ ಗುಣಿಲೆ ಆಗಿದೆ. ಹಾಗಾಗಿ ಛೇದ ಏನಾಗಿದೆ ಇಲ್ಲಿ 8 ಐದು ಅಂಶ ಆದಾಗ ಅದನ್ನು ನಾವು ವೃತ್ಕ್ರಮವಾಗಿ ಬರೆದಾಗ 5 8 ಅಂಶ. ಸೊ ಛೇದಿಸಿದ್ದೆ ಆದರೆ 8 ಒಂದಲೇ 8 ಐದಲೇ 40 ಅಂದಾಗ 5 ಗುಣಿಲೆ 5 ಅಂದರೆ 25 ಆಯಿತು. ಹಾಗೆ ಮುಂದಿನ ಸಮಸ್ಯೆಗಳಿಗೆ ಉತ್ತರಗಳನ್ನು ತಾವು ನೋಡಬಹುದಾಗಿದೆ. ಬಿ ಸಮಸ್ಯೆ, -10 ಭಾಗಿಲೆ 5 ಮೂರಾಂಶ ಅಂದರೆ -10 ಗುಣಿಲೆ 3 ಐದಾಂಶ, ಸಂಕ್ಷೇಪಿಸಿದಾಗ -6. ಹೀಗೆ ಸಿ ಮತ್ತು ಡಿಗಳ ಉತ್ತರಗಳನ್ನು ತಾವು ಪರೀಕ್ಷಿಸಬಹುದಾಗಿದೆ. ಇನ್ನು ಏಳನೇ ಪ್ರಶ್ನೆ, ಕೆಳಗಿನ ಭಿನ್ನರಾಶಿ ಅಥವಾ ದಶಮಾಂಶ ಸಂಖ್ಯೆಗಳನ್ನು ಕೊಡಲಾಗಿದೆ. ಅವುಗಳನ್ನು ಒಂದು ಪೂರ್ಣಾಂಕದಿಂದ ಭಾಗಿಸಿ ಭಾಗಲಬ್ಧ ಸಂಖ್ಯೆಯಾಗಿ ಬರೆಯಿರಿ. ಇಲ್ಲಿ 4 ಐದಾಂಶ ಭಾಗಿಲೆ 2, ಮೊದಲ ಲೆಕ್ಕ ಏನು ಮಾಡಿದ್ವಿ ಅದೇ ರೀತಿಯಲ್ಲಿ 4 ಐದಾಂಶ ಗುಣಿಲೆ 2 ಅಂತಂದಾಗ ಅದು 2 ಒಂದಾಂಶ ಆಗಿರ್ತದೆ, ಅದು ವಿಲೋಮವಾಗಿ ಬರೆದಾಗ 1 ಎರಡಾಂಶ. ಸೊ ಸಂಕ್ಷೇಪಿಸಿದಾಗ ನಮಗೆ 2 ಐದಾಂಶ ಆಗಿದೆ. ಸೊ ಬಿಗೆ ಉತ್ತರ ಕೂಡ ತಾವು ನೋಡ್ತಾ ಇರ್ಬೋದು. 5 ಏಳಾಂಶ ಭಾಗಿಲೆ -5 ಅಂದಾಗ 5 ಏಳಾಂಶ ಗುಣಿಲೆ 1 ಅಥವಾ -1 ಭಾಗಿಲೆ 5 ಅಂದಾಗ ನಾವು ಛೇದಿಸಿದ್ದೆ ಆದರೆ 5 5 ಕ್ಯಾನ್ಸಲ್ ಆದಾಗ ಉಳಿದಿರ್ತಕ್ಕಂಥ -1 ಏಳಾಂಶ. ಹೀಗೆ ಇಲ್ಲಿರ್ತಕ್ಕಂಥ ಒಂದು ಸಿಗೆ ಉತ್ತರ ಕೂಡ ತಾವು ಪರೀಕ್ಷಿಸಬಹುದಾಗಿದೆ. ಇದು 5.2 ಆಗಿದೆ. ನಂತರದಲ್ಲಿ ಎಂಟನೇ ಪ್ರಶ್ನೆಯಲ್ಲಿ ಸಂಕ್ಷೇಪಿಸಿ ಬರೆಯಬೇಕಾಗಿದೆ. ಕೆಳಗಿನವುಗಳನ್ನು ಸಂಕ್ಷೇಪಿಸಬೇಕು. ನೋಡಿ, 3 ಐದಾಂಶ ಭಾಗಿಲೆ 4 ಎರಡಾಂಶ, 3 ಐದಾಂಶ ಭಾಗಿಲೆ 4 ಎರಡಾಂಶ ಗುಣಿಲೆ 2 ಮೂರಾಂಶ. ಸೊ ಭಾಗಿಲೆ ಅಂದಾಗ ನಾವು ಅದನ್ನು ಗುಣಿಲೆ ಮಾಡಿಕೊಂಡಾಗ ನಮಗೆ ಅಂಶ ಮತ್ತು ಛೇದಗಳು ಅದಲು ಬದಲಾಗ್ತವೆ. 3 ಐದಾಂಶ ಇಂಟು 2 ನಾಲ್ಕಾಂಶ ಗುಣಿಲೆ 2 ಒಂಬತ್ತಾಂಶ. ಸೊ ಸಂಕ್ಷೇಪಿಸಿದಾಗ 2 ಒಂದಲೇ 2 ಎರಡಲೇ ಅಂದಾಗ 4 ಅಂದಾಗ ನಾವು ಸಂಕ್ಷೇಪಿಸಿ ಉತ್ತರವನ್ನು ಬರೆದಾಗ ನಮಗೆ 1 15 ಅಂಶ ಆಯಿತು. ಹಾಗೆ ಎರಡನೇ ಪ್ರಶ್ನೆಗೆ ಉತ್ತರವನ್ನು ತಾವು ನೋಡಬಹುದಾಗಿದೆ. ಇಲ್ಲಿ 6 ಭಾಗಿಲೆ 665 ಆಗಿದೆ. ಮೂರನೇ ಪ್ರಶ್ನೆಗೆ ಉತ್ತರವನ್ನು ತಾವು ಇಲ್ಲಿ ವೀಕ್ಷಿಸಬಹುದಾಗಿದೆ. 100.48 ಅಂತಕ್ಕಂಥ ವಿದ್ಯಾರ್ಥಿಗಳು ತಾವುಗಳು ತಮ್ಮ ಒಂದು ರಫ್ ನೋಟ್ಬುಕ್ನಲ್ಲಿ ಇವುಗಳನ್ನು ನೋಡಿಕೊಂಡು ಸ್ವತಃ ತಾವು ಬಿಡಿಸಿ ಉತ್ತರವನ್ನು ತಾಳೆ ನೋಡಿಕೊಳ್ಳಬಹುದಾಗಿದೆ. ಇದು ಒಂದು ಪುನರ್ಮನನ ಹಾಳೆ 5ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಉತ್ತರಗಳಾಗಿವೆ. ಇನ್ನು ಪುನರ್ಮನನ ಹಾಳೆ 6 ಭಾಗಲಬ್ಧ ಸಂಖ್ಯೆಗಳು. ಇದರಲ್ಲಿ ಬರ್ತಕ್ಕಂಥ ಕಲಿಕಾ ಫಲ ಅಂದರೆ ಸಂಕಲನ ಮತ್ತು ವ್ಯವಕಲನಗಳನ್ನು ಒಳಗೊಂಡಿರ್ತಕ್ಕಂಥ ಪೂರ್ಣಾಂಕಗಳ ಮೇಲಿನ ಸಮಸ್ಯೆಗಳನ್ನು ಬಿಡಿಸುವುದು ಮತ್ತು ಭಾಗಲಬ್ಧ ಸಂಖ್ಯೆಗಳನ್ನು ಒಳಗೊಂಡಿರ್ತಕ್ಕಂಥ ನಿತ್ಯ ಜೀವನದ ಸಮಸ್ಯೆಯನ್ನು ಬಿಡಿಸೋದು. ಸಂಖ್ಯಾ ರೇಖೆಯ ಮೇಲೆ ಒಂದನೇ ಪ್ರಶ್ನೆ, ಸಂಖ್ಯಾ ರೇಖೆಯ ಮೇಲೆ ಬಳಸಿ ನಾವು ಮೊತ್ತವನ್ನು ಕಂಡುಹಿಡಿಬೇಕು. ಸಂಖ್ಯಾ ರೇಖೆಯನ್ನು ಬಳಸಿ ಮೊತ್ತವನ್ನು ಕಂಡುಹಿಡಿಬೇಕಾಗಿದೆ. ನೋಡಿ, ಮಾದರಿ ಕೊಟ್ಟಿದ್ದಾನೆ.
+3 -5, +3 -5 ನಾವು ಸಂಖ್ಯಾ ರೇಖೆಯಲ್ಲಿ ಮಾಡಿದಾಗ ಸೊ ಮಧ್ಯದಲ್ಲಿ 0 ಇದೆ, ಪ್ಲಸ್ ಅಂದಾಗ ಬಲಭಾಗದಲ್ಲಿ ಪ್ಲಸ್ ಇರ್ತವೆ, ಎಡಭಾಗದಲ್ಲಿ ಋಣವಾಗಿರ್ತವೆ. ಸೊ +3 ಅಂದಾಗ 3 ಮತ್ತು -5 ಅಂದರೆ ಎಡಭಾಗಕ್ಕೆ ಬಂದಾಗ ಉತ್ತರ ನಮಗೆ -2 ಅಂತಕ್ಕಂಥದ್ದು ಬಂದಿದೆ. ಇಲ್ಲಿ ಮಾದರಿಯಲ್ಲಿ ತಾವು ನೋಡ್ತಾ ಇದ್ದಾರೆ. ಹಾಗೆ ಕೆಳಗಿನ ಸಮಸ್ಯೆಗಳಿಗೆ ತಾವುಗಳು ಕೂಡ ಉತ್ತರವನ್ನು ಬರಿಬೇಕು. -3 +4, ಸೊ 0ಯಿಂದ ನೇರವಾಗಿ ತಾವು -3ಗೆ ತೆರಳಿದ್ದೆ ಆದರೆ -3, ಅಲ್ಲಿಂದ +4 ಅಂದರೆ ಬಲಕ್ಕೆ ತೆರಳಿದಾಗ ಉತ್ತರ ನಮಗೆ 1 ಬಂದಿದೆ. ಹಾಗೆ -3 -2 ಅಂದಾಗ ಉತ್ತರ -5 ಬಂದಿದೆ. ತಾವು ಇಲ್ಲಿ ನೋಡ್ತಾ ಇರ್ಬೋದು ಚಿತ್ರದಲ್ಲಿ. ನಂತರದಲ್ಲಿ ಸಂಖ್ಯಾ ರೇಖೆಯನ್ನು ಉಪಯೋಗಿಸದೆ ಮೊತ್ತವನ್ನು ಕಂಡುಹಿಡಿಯಿರಿ. ಸಂಖ್ಯಾ ರೇಖೆಯನ್ನು ಉಪಯೋಗಿಸದೆ ಮೊತ್ತವನ್ನು ಕಂಡುಹಿಡಿಯಬೇಕಾದರೆ +4 +2 ಅಂದಾಗ ನಾವು ಇವುಗಳ ಸಂಕಲನವನ್ನು ಮಾಡಿದಾಗ 6, ಮತ್ತು -8 +2 ಅಂದಾಗ 2ರಲ್ಲಿ 8 ಅಂದರೆ -6, -5 -6 ಅಂದಾಗ ಎರಡು ಋಣಾತ್ಮಕವಾಗಿರ್ತಕ್ಕಂಥ ಸಂಖ್ಯೆಗಳ ಮೊತ್ತವನ್ನು ಮಾಡಿ ನಾವು ಋಣ ಚಿಹ್ನೆಯನ್ನು ಬರಿಬೇಕು. 16ರಲ್ಲಿ 4 ಹೋದರೆ 12 ಅಂತಕ್ಕಂಥದ್ದು. ಹಾಗೆ ಮೂರನೇ ಸಮಸ್ಯೆಗೆ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರದಿಂದ ತುಂಬಿರಿ. ಸೊ ನೋಡಿ, ಯಾವುದೇ ಎರಡು ಸಂಖ್ಯೆಗಳ ಮೊತ್ತ 0 ಆಗಿದೆ ಅಂತಂದರೆ +9ಕ್ಕೆ ನಾವು ಏನನ್ನು ಕಳೆದಾಗ 0 ಆಗುತ್ತಂದರೆ -9 ಕಳೆದಾಗ. ಬಿದಲ್ಲಿ -8 -2 ಸೇರಿಸಿದ್ರೆ 10 ಆಗುತ್ತೆ, 10. ಹಾಗಾಗಿ ನಮಗೆ -2 ಅಂತಕ್ಕಂಥ ಉತ್ತರ ಬರಿಬೇಕು. ಹೇಗೆ ಬರಿಬೇಕು ಅನ್ನೋದು ಕೂಡ ಒಂದಿಷ್ಟು ಸಂಕ್ಷಿಪ್ತ ಮಾಡಿಕೊಂಡು ಬರಿಬೋದು ನಾವು. ಒಂದನೇ ಸಮಸ್ಯೆಗೆ ನೋಡಿ, 9 ಪ್ಲಸ್ ಖಾಲಿ ಬಿಟ್ಟ ಸ್ಥಳ ಸಮನಾಗಿದೆ 0 ಅಂದಾಗ, ಸೊ ಖಾಲಿ ಬಿಟ್ಟ ಸ್ಥಳಕ್ಕೆ ತಗೊಂಡಾಗ 0 -9 ಆಯಿತು, ಹಾಗಾಗಿ -9 ಅಂತ ಬರ್ತೀವಿ. ನಂತರದಲ್ಲಿ ಎರಡನೇದಕ್ಕೆ ಸಮಸ್ಯೆಗೆ ಬಂದಾಗ -8ಕ್ಕೆ ಎಷ್ಟನ್ನು ಕೂಡಿಸಿದ್ದೆ ಆದರೆ -10 ಆಗುತ್ತೆ. ನೋಡಿ, -8 ಪ್ಲಸ್ ಖಾಲಿ ಬಿಟ್ಟಿರ್ತಕ್ಕಂಥ ಸ್ಥಳ is equal to -10. So ನೋಡಿ, ಖಾಲಿ ಬಿಟ್ಟ ಸ್ಥಳವನ್ನು ಹಾಗೆ ಇಟ್ಕೊಂಡಾಗ -10, -8 ಎಡದಿಂದ ಬಲಕ್ಕೆ ಬಂದಾಗ +8, ಹಾಗಾಗಿ 8ರಲ್ಲಿ 10 ಹೋದರೆ -2 ಅಂತಕ್ಕಂಥದ್ದು. ಸೊ -2 ಇಲ್ಲಿ ಸರಿಯಾದ ಉತ್ತರವಾಗಿದೆ. ಹಾಗೆ -6ಕ್ಕೆ ಎಷ್ಟನ್ನು ಕೂಡಿಸಿದ್ದೇ ಆದರೆ 3 ಬರುತ್ತದೆ. -6ಕ್ಕೆ ಎಷ್ಟನ್ನು ಕೂಡಿಸಿದ್ದೇ ಆದರೆ 3 ಬರುತ್ತದೆ ಅಂತಂದಾಗ ತಾವು ನೋಡ್ಬೋದು ಇಲ್ಲಿ -6 ಬಲಭಾಗಕ್ಕೆ ಬಂದಾಗ +6 ಆಗುತ್ತೆ. ಇವುಗಳ ಮೊತ್ತ ಎಷ್ಟಾಗುತ್ತೆ? 9. ಹಾಗಾಗಿ 9 ಎಂದು ಉತ್ತರವನ್ನು ಬರೀಬಹುದು. ಹಾಗೆ ನಾಲ್ಕನೇದಕ್ಕೆ -6ಕ್ಕೆ ಎಷ್ಟನ್ನು ಸೇರಿಸಿದಾಗ -4 ಆಗುತ್ತೆ ಅಂದರೆ -10 ಇದೆ, -6 ಎಡದಿಂದ ಬಲಕ್ಕೆ ಬಂದಾಗ +6. ಸೊ ಸಂಕ್ಷೇಪಿಸಿದಾಗ -4 ಅಂತಕ್ಕಂಥದ್ದು ಅಂತ ಹೇಳ್ಬೋದು. ಹಾಗೆ -18ಕ್ಕೆ ಎಷ್ಟನ್ನು ಕೂಡಿಸಿದಾಗ 10 ಆಗುತ್ತೆ? -18 ಎಡಭಾಗದಿಂದ ಬಲಭಾಗಕ್ಕೆ ಸ್ಥಳಾಂತರಿಸಿದಾಗ +18. ಸೊ +18 ಆದಾಗ ನಮಗೆ ಮೊತ್ತ ಎಷ್ಟಾಯಿತು? 28 ಅಂತಕ್ಕಂಥದ್ದು ಸರಿಯಾದ ಉತ್ತರ ಎಂದು ನಾವು ಹೇಳ್ಬೋದು. ಹಾಗಾಗಿ ಮುಂದಿನ ಮೊತ್ತವನ್ನು ಮಾಡಿ
ಮೊತ್ತವನ್ನು ಕಂಡುಹಿಡಿಯಿರಿ. ಮೊತ್ತವನ್ನು ಕಂಡುಹಿಡಿ ಅಂದಾಗ ಇಲ್ಲಿ ಎರಡು ಲೆಕ್ಕಗಳು ಕೊಟ್ಟಿದ್ದಾನೆ, ಎ ಮತ್ತು ಬಿ. ಎದಲ್ಲಿ -8 ಪ್ಲಸ್
ಬ್ರಾಕೆಟ್ -12 ಪ್ಲಸ್ 7 ಪ್ಲಸ್ 15 ಅಂತಕ್ಕಂಥ ಮೊತ್ತವನ್ನು ಮಾಡಬೇಕಾದಾಗ ನೋಡಿ, ಇಲ್ಲಿ ಮೊದಲು ಕೊಟ್ಟಿರ್ತಕ್ಕಂಥ ಆವರಣದಲ್ಲಿರ್ತಕ್ಕಂಥ plus into minus minus 8, plus into minus minus 12, plus 7 ಮತ್ತು ಪ್ಲಸ್ 15 ಕೂಡಿಸಿದ್ದೆ ಆದಾಗ ಉತ್ತರ ನಮಗೆ ಎಷ್ಟಾಯಿತು? 22. ಸೊ -12 ಮೈನಸ್ 8ರ ಮೊತ್ತವನ್ನು ಮಾಡಿದಾಗ ಮೈನಸ್ 20 ಪ್ಲಸ್ 22, 22ರಲ್ಲಿ 20 ಹೋದರೆ ನಮಗೆ ಉತ್ತರ ಎಷ್ಟು ಬಂತು? ಪ್ಲಸ್ 2 ಅಂತಕ್ಕಂಥದ್ದು ಉತ್ತರವಾಗಿದೆ. ಹಾಗೆ ಬಿ ಸಮಸ್ಯೆಗೆ ತಗೊಳ್ಳುವಾಗ 38 plus into minus minus 14 plus into minus minus 60 plus into minus minus 19. So 38 ಮೂರು ಮೈನಸ್ ಇದ್ದಾವೆ, ಹಾಗಾಗಿ ಕೂಡಿಸಿ ನಾವು ಮೈನಸ್ ಅನ್ನು ಬರೆದಾಗ ಸೊ ಮೊತ್ತವನ್ನು ಮಾಡಿದಾಗ 9 4 13ಕ್ಕೆ 3 ಕೈಲ 1 2 6 8 1 9. ಸೊ ಮೈನಸ್ 93 ಆಯ್ತು. 38ರಲ್ಲಿ 93ನ್ನು ಕಳೆದಿದ್ದೆ ಆದರೆ ತಮಗೆ ಉತ್ತರ ಮೈನಸ್ 55 ಅಂತಕ್ಕಂಥದ್ದು ಉತ್ತರ ಬರ್ತದೆ. ಇದು ಮೊತ್ತ ಆಗಿದೆ. ಹಾಗೆ ಐದನೇ ಪ್ರಶ್ನೆಗೆ ಈ ಕೆಳಗೆ ಕೊಡಲಾದ ಸೂಚನೆಯಂತೆ ಪ್ರಶ್ನೆಗಳಿಗೆ ಉತ್ತರಿಸಿ. ಮೈನಸ್ 44ರಿಂದ ಮೈನಸ್ 77ನ್ನು ಕಳೆಯಿರಿ ಅಂತಕ್ಕಂಥದ್ದು. ಸೊ ಮೈನಸ್ 44ರಿಂದ ಮೈನಸ್ 77ನ್ನು ಕಳಿಬೇಕಾದ್ರೆ ಆವರಣವನ್ನು ಹಾಕಿ, ಹಾಗಾಗಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿದೆ. 77ರಲ್ಲಿ 44 ಕಳೆದಿದ್ದೆ ಆದರೆ 33 ಬಂದಿದೆ. ಹಾಗೆ ಮೈನಸ್ 300ರಿಂದ 257ನ್ನು ಕಳೆಯಿರಿ ಅಂದಾಗ ಮೈನಸ್ ಚಿಹ್ನೆಯನ್ನು ಹಾಕಿ ನಾವು ಬಿಡಿಸಿದ್ದೇ ಆದರೆ ಉತ್ತರ ಮೈನಸ್ 557 ಬರುತ್ತದೆ. ಹಾಗೆ ಆರನೇ ಪ್ರಶ್ನೆ, ಒಂದು ಉಡುಗೊರೆಯನ್ನು ಒಂದು ಬಾಕ್ಸ್ನಲ್ಲಿ ಪ್ಯಾಕ್ ಮಾಡಿದಾಗ ಅದರ ತೂಕ 2203/4 ಗ್ರಾಮ್ ಇರುತ್ತದೆ. ಉಡುಗೊರೆ ತೂಕವು 806/8 ಗ್ರಾಮ್ ಆಗಿದ್ದರೆ ಬಾಕ್ಸ್ನ ತೂಕವನ್ನು ಕಂಡುಹಿಡಿಯಿರಿ ಅಂದಾಗ ನೋಡಿ, ಒಟ್ಟು ತೂಕದಲ್ಲಿ ನಾವು ಈ ಉಡುಗೊರೆ ತೂಕವನ್ನು ಕಳೆದಿದ್ದೇ ಆದರೆ ನಮಗೆ ಬಾಕ್ಸ್ನ ತೂಕ ಬರ್ತದೆ, ನೋಡ್ತಾ ಹೋಗ್ಬೋದು. ಸೊ 2203/4 ಮೈನಸ್ 806/8. ಈ 4 ಮತ್ತು 8ರ ಲಸಾವನ್ನು ತೆಗೆದಾಗ 8 ಬಂತು. ಹಾಗಾಗಿ 4 ಇಲ್ಲಿ ಛೇದದಲ್ಲಿದೆ, ಅದಕ್ಕೆ 2ರಿಂದ ಗುಣಿಸಬೇಕಾಗಿದೆ. ಹಾಗಾಗಿ 2203ಕ್ಕೆ 2ರಿಂದ ಗುಣಿಸಿದಾಗ ನಮಗೆ 4406 ಮೈನಸ್ ಇಲ್ಲಿ 8 ಇದೆ ಛೇದ, ಹಾಗಾಗಿ 1ರಿಂದ ಅಂಶಕ್ಕೆ ಗುಣಿಸಿದಾಗ 806 ಒಂದಲೇ 806. ನಾವು ಕಳೆದು ಸಂಕ್ಷೇಪಿಸಿದ್ದೇ ಆದರೆ ನಮಗೆ ಉತ್ತರ ಎಷ್ಟು ಬಂದಿದೆ ಅಂದರೆ 450 ಗ್ರಾಮ್ ಅಂತಕ್ಕಂಥದ್ದು ಏನಾಗಿದೆ ಇಲ್ಲಿ ಬಾಕ್ಸ್ನ ತೂಕವಾಗಿದೆ. ಹಾಗೆ ಏಳನೇ ಪ್ರಶ್ನೆ, ಒಂದು ಚೌಕಾಕಾರದ ಜಮೀನಿನ ಉದ್ದದ ಒಂದು ಬಾವಿನ ಉದ್ದ 6/3 ಮೀಟರ್ ಆದರೆ ಆ ಜಮೀನಿನ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಬಾವು ಏನಾಗಿದೆ? ಒಂದು ಬಾಹು ಎ ಅಂದಾಗ 6/3, ಅಥವಾ ಇದನ್ನು ನಾವು ಸಂಕ್ಷೇಪಿಸಿದಾಗ 3 ಒಂದ್ಲೆ 3 ಎರಡ್ಲೆ 6 ಅಂತ ಕೂಡ ಬರಿಬಹುದು, ಇಲ್ವಾ ಹಾಗೆ ಬರೆದುಕೊಂಡು ಮಾಡ್ಬೋದು. ಚೌಕದ ವಿಸ್ತೀರ್ಣ ಗೊತ್ತಿದೆ, ಬಾಹು ಇಂಟು ಬಾಹು. ಸೊ ಬಾಹು ಇಂಟು ಬಾಹು ಅಂತಂದಾಗ ಸೊ 2ರ ವರ್ಗ ಮಾಡಿದಾಗ ನೇರವಾಗಿ 4 ಬರುತ್ತೆ. ಇಲ್ಲಿ 6/3 ಹೋಲ್ ಸ್ಕ್ವೇರ್ ಅಂದಾಗ 6ರ ವರ್ಗ 36 ಭಾಗಿಲೆ 3ರ ವರ್ಗ 9. ಮತ್ತೆ ನಾವು ಛೇದಿಸಿದ್ದೆ ಆದರೆ ಏನಾಯಿತು ಇಲ್ಲಿ 4 ಚದುರ ಮೀಟರ್ ಅಂತಕ್ಕಂಥದ್ದು ಉತ್ತರವಾಗಿದೆ. 1 ಲೀಟರ್ ಪೆಟ್ರೋಲ್ನ ಬೆಲೆ 103 ರೂಪಾಯಿ 75 ಪೈಸೆ ಆದರೆ 5.5 ಲೀಟರ್ ಪೆಟ್ರೋಲ್ ಬೆಲೆಯನ್ನು ಕಂಡುಹಿಡಿಯಿರಿ ಅಂದರೆ ಸೊ ನಾವು 1 ಲೀಟರ್ ಪೆಟ್ರೋಲ್ನ ಬೆಲೆಗೆ 5.5ರಿಂದ ಗುಣಿಸಿದಾಗ ಉತ್ತರ 570.625 ರೂಪಾಯಿ ಆಗಿದೆ ಎಂದು ನಾವು ಹೇಳ್ಬೋದು. ಹಾಗೆ ಒಂಬತ್ತನೇ ಪ್ರಶ್ನೆಗೆ ಒಂದು ತೋಟದಲ್ಲಿ ಸಮಾನ ಅಂತರದಲ್ಲಿ ಸಾಲಾಗಿ 4 ಮರಗಳಿವೆ. ಎರಡು ಮರಗಳ ನಡುವಿನ ದೂರ 1.34 ಅಂಶ ಆದರೆ ಮೊದಲನೇ ಮತ್ತು ನಾಲ್ಕನೇ ಮರಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಇಲ್ಲಿ ಚಿತ್ರದಲ್ಲಿ ತಾವು ಗಮನಿಸಬಹುದು, 4 ಮರಗಳನ್ನು ಹೀಗೆ ಸಮಾನ ಅಂತರದಲ್ಲಿ ನೆಡಲಾಗಿದೆ. ಹಾಗಾಗಿ ಸಾಲಾಗಿ ನೆಟ್ಟ ಮರಗಳ ಸಂಖ್ಯೆ 4, ಎರಡು ಮರಗಳ ನಡುವಿನ ಅಂತರ 1.34 ಅಂಶ. ಅಥವಾ ಇದನ್ನು ನಾವು ಬಿಡಿಸ್ಕೊಂಡಾಗ 4 1 4 ಪ್ಲಸ್ 3 7 4 ಅಂಶ ಮೀಟರ್ ಆಗಿದೆ. ನೋಡಿ, 1 ಮತ್ತು ಎರಡನೇ ಮರಗಳ ನಡುವಿನ ಅಂತರ ಏನಾಗಿದೆ? ಮೈನಸ್ ಅಲ್ಲ, 7 4 ಅಂಶ ಅಂತಕ್ಕಂಥದ್ದಾಗಿದೆ. ಹಾಗಾಗಿ ಮೊದಲನೇ ಮತ್ತು ನಾಲ್ಕನೇ ಮರಗಳ ನಡುವಿನ ದೂರವನ್ನು ಕಂಡುಹಿಡಿಯಬೇಕು. ಸೊ ಮೊದಲನೇ ಮರ ಹಾಗೂ ನಾಲ್ಕನೇ ಮರಗಳ ನಡುವಿನ ದೂರ ಏನಾಗಿದೆ? 3 ಇಂಟು 7 4 ಅಂಶ ಮಾಡಿದ್ದೇ ಆದರೆ ನಮಗೆ ಉತ್ತರ 21 4 ಅಂಶ. ಅಥವಾ ಇದನ್ನು ನಾವು ಭಾಗಿಸಿ ಬರೆದಾಗ 5.14 ಅಂಶ ಮೀಟರ್ ಆಗಿರುತ್ತದೆ ಅಂತಕ್ಕಂಥದ್ದು ಉತ್ತರವಾಗಿದೆ. ಹಾಗೆ ಎಂಟನೇ ಪ್ರಶ್ನೆಗೆ 8.8 ಕಿಲೋಮೀಟರ್ ದೂರವನ್ನು ಸ್ಕೂಟಿಯಲ್ಲಿ ತಲುಪಲು ವಸುಂಧರ ತೆಗೆದುಕೊಂಡ ಸಮಯ 14.40 ನಿಮಿಷಗಳು. ಹಾಗಾದರೆ ಒಂದು ನಿಮಿಷದಲ್ಲಿ ಅವಳು ಚಲಿಸತಕ್ಕಂಥ ದೂರ ಎಷ್ಟು ಅಂದಾಗ ನಾವು ಚಲಿಸಿದ ದೂರ ಮತ್ತು ತೆಗೆದುಕೊಂಡ ಸಮಯಕ್ಕೆ ಭಾಗಿಸಿದ್ದೇ ಆದರೆ ಅವಳು ಒಂದು ನಿಮಿಷ ಚಲಿಸಿದ ದೂರ ಗೊತ್ತಾಗುತ್ತೆ. ಹಾಗಾಗಿ ನಾವು ಇಲ್ಲಿ ಏನು ಮಾಡಿದ್ದೀವಿ, 8.8ಕ್ಕೆ 14.4ರಿಂದ ಭಾಗಿಸಿದಾಗ ನಮಗೆ 0.611 ಅಂತಕ್ಕಂಥದ್ದು ಬಂದಿದೆ. ಇದು ಅವಳು ಒಂದು ನಿಮಿಷದಲ್ಲಿ ಚಲಿಸಿರ್ತಕ್ಕಂಥ ದೂರವಾಗಿದೆ ಎಂದು ನಾವು ಹೇಳಬಹುದಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳೇ, ಇಲ್ಲಿ ನಾವು ಪುನರ್ಮನನ ಹಾಳೆ 6ರಲ್ಲಿರ್ತಕ್ಕಂಥ ಪರಿಹಾರಗಳನ್ನು ನೋಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಮತ್ತೊಂದು ಪುನರ್ಮನನ ಹಾಳೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.